ಲೋಕಸಭೆ ಚುನಾವಣೆಗೆ Karnataka ದಲ್ಲಿ ಬಿರುಸಿನ ಮತದಾನ ನಡೀತಾ ಇದೆ. ಈ ನಡುವೆ ಮೊದಲ ಬಾರಿ ಹಕ್ಕು ಚಲಾವಣೆ ಮಾಡ್ತಾ ಇರುವ ಯುವ ಮತದಾರರು ಗಮನ ಸೆಳೆಯುತ್ತಿದ್ದಾರೆ. ಇಂದು ಮತಗಟ್ಟೆಗೆ ಬಂದು ಹಲವರು ತಮ್ಮ ಕರ್ತವ್ಯ ಪೂರೈಸಿದ್ದಾರೆ. ಯುವ ಪೀಳಿಗೆ ಮೊದಲ ಬಾರಿ ಮತದಾನ ಮಾಡಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ಫುಲ್ ಎಕ್ಸೈಟ್ಮೆಂಟ್ನಲ್ಲಿ ಇದ್ದೀನಿ ನಾನು. ಫಸ್ಟ್ ಟೈಮ್ ಬಂದು ವೋಟ್ ಮಾಡ್ತಾ ಇದ್ದೀನಿ ಅಂತ. ಬೇರೆ ಲೈನ್ ಜಾಸ್ತಿ ಲಾಂಗ್ ಇದೆ ಅಷ್ಟೇ. Yeah, waiting time 2 hours wait ಮಾಡ್ತಾ ಇದ್ದೀವಿ ನಾವು. ಅದು voting ಇದು ಬಂದಿಲ್ಲ. So this time first time ಮಾಡ್ತಾ ಇರೋದು. ಫಸ್ಟ್ ಟೈಮ್ ಗೊತ್ತಿಲ್ಲ ಹೆಂಗೆ ಮಾಡಬೇಕಂತ, ಅಲ್ಲಿ ಹೋಗಿ ನೋಡಬೇಕು.
ಫಸ್ಟ್ ಸತಿ ವೋಟ್ ಮಾಡ್ತಿದ್ದೀನಿ. So it was a good experience ಅಂತ ಹೇಳ್ಬೋದು. ಆ್ಯಂಡ್ ಸ್ವಲ್ಪ ನರ್ವಸ್ ಇತ್ತು, ಬಟ್ it was okay. ಒಂಥರ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಫಸ್ಟ್ ಹೋದೆ, ಅಲ್ಲೋಗಿ ಹಿಂಗೆ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಅಲ್ಲೋದೆ, ವೋಟ್ ಮಾಡಿದೆ. Then it was a good experience ಅಂತ ಹೇಳ್ಬೋದು.
ಇನ್ನು ನಮ್ಮ ಹಕ್ಕನ್ನ ಚಲಾಯಿಸೋದು ನಮ್ಮ ಕರ್ತವ್ಯ ಅಂತ ಕೆನಡಾದಲ್ಲಿ ಎಂಎಸ್ ಮಾಡ್ತಾ ಇರುವ ರೋಹಿಣಿ ಮೊದಲ ಬಾರಿಗೆ ಮತ ಹಾಕೋದಕ್ಕೆ ಬೆಂಗಳೂರಿಗೆ ಬಂದಿದ್ದಾರೆ.
ಚೆನ್ನಾಗಿತ್ತು, ಫುಲ್ ಕ್ವಿಕ್ ಆಗಿತ್ತು ಪ್ರಾಸೆಸ್, ಜಾಸ್ತಿ ವೇಟ್ ಎಲ್ಲ ಇರಲಿಲ್ಲ. ಸೊ ಸ್ಮೂತಾಗಿತ್ತು, ಚೆನ್ನಾಗಿತ್ತು. ಪೇರೆಂಟ್ಸ್ ಜೊತೆ ಮಾತಾಡಿಬಿಟ್ಟು, ಎಲ್ಲ ರಿಸರ್ಚ್ ಎಲ್ಲ ಮಾಡಿಬಿಟ್ಟು, ಸೊ ಕರೆಕ್ಟಾಗಿ ವೋಟ್ ಮಾಡಿದ್ದೀನಿ ಅನ್ಸ್ಕೊಂಡಿದೆ. ಸೊ ನೋಡೋಣ ಏನೋ. ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿತ್ತು. ಸೊ ತುಂಬ ಜಾಸ್ತಿ ಹೆಸರೆಲ್ಲ ಇತ್ತು. ಸೊ ಎಲ್ಲ ನೋಡಿಕೊಂಡು ಸ್ವಲ್ಪ ಟೈಮ್ ಇಟ್ಕೊಂಡು, ಸೊ ಸ್ಲೋ ಆಗಿ ಮಾಡಿದೆ. ಸೊ.
ಬೆಂಗಳೂರಿನಲ್ಲಿ ಅನೇಕ ರೀತಿಯಾದ ಸಮಸ್ಯೆಗಳು ಇವೆ. ಆ ಸಮಸ್ಯೆಗಳು ಬಗೆಹರಿಸುವತ್ತ ನಮ್ಮ ರಾಜಕಾರಣಿಗಳು ಗಮನ ಹರಿಸಬೇಕು ಅಂತ ತಮ್ಮ ಅಭಿಪ್ರಾಯವನ್ನ ಕೂಡ ಯುವ ಜನತೆ ಹಂಚಿಕೊಂಡ್ರು.
Feel like state board children are learning less and they have less knowledge and they're left behind.
Right. You're saying there should be education policy wise there should be, okay.
So they should, yeah, improvement. There should be an improvement in the education system.
Okay, in the syllabus.
Yeah, basically.
Okay. So how do you feel voting for the first time?
Excited.
Very.
This is the first time I'm voting.
Somebody who can actually step up and take responsibility and actually get work done for our constituency right now is the main priority. Doesn't matter like how much you show. If you actually do work, then that's what we're looking at.